Most expected movie Gajarama release ಆಗ್ತಾ ಇದೆ. ಉಮ್, ಇವತ್ತು ನಾವಿಬ್ಬರು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ವಿ. ಇಲ್ಲಿಂದ ಬಂದು ದರ್ಶನ ತಗೊಂಡು ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ, ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ. ಆ್ಯಂಡ್ ಗಜರಾಮ ಸಿನಿಮಾನ ನಾವು ಇಲ್ಲೇ ಶೂಟ್ ಮಾಡಿದ್ದು, ಪ್ರಾಪರ್ ಚಾಮುಂಡೇಶ್ವರಿ ಸ್ಟುಡಿಯೋ ಸ್ಟೇಡಿಯಮಲ್ಲಿ ಮಾಡಿದ್ವಿ. ಆ್ಯಂಡ್ ಇದು ತುಂಬ ಕಡೆ ಶೂಟ್ ಮಾಡಿದ್ದೀವಿ ಇಲ್ಲೇ. ಸೊ ಮೈಸೂರಿಂದನೇ ಪ್ರಮೋಷನ್ ಸ್ಟಾರ್ಟ್ ಮಾಡೋಣ ಅಂತ ತುಂಬ ಖುಷಿಯಿಂದ ಬಂದು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀವಿ. ಆ್ಯಂಡ್ ಇದು ಇದನ್ನು ಮುಗಿಸ್ಕೊಂಡು ಮಂಡ್ಯಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತು ಕೂಡ ನಮ್ಮ ಸಾರಾಯಿ ಶಾಂತಮ್ಮ ಸಾಂಗ್ ಲಾಂಚ್ ಆಯಿತು, ವಿಡಿಯೋ ಸಾಂಗ್ ಬಿಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಓಡ್ತಿದೆ. ಆ ಸಿನಿಮಾದ ಮೇನ್ ಟಿ ಆರ್ ಪಿ ಅಂದರೆ ಆ ಸಾಂಗು. ಆ ಸಾಂಗ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ ತುಂಬ ಚೆನ್ನಾಗಿ. ಆ್ಯಂಡ್ ಏನಾದರೂ ಕ್ವಶನ್ ಇತ್ತು ಅಂದರೆ ಆನ್ಸರ್ ಮಾಡೋಣ. ಸರ್, ಇದು ಸಿಂಗಲ್ ಸ್ಕ್ರೀನ್ಗಳು ಒಂದು ಒನ್ ಟ್ವೆಂಟಿ ಥಿಯೇಟರ್ಸ್ಗಳಾಗ್ತಿದೆ. ಆ್ಯಂಡ್ ಪ್ಲಸ್ ಒಂದು ಹಂಡ್ರೆಡ್ ಮಲ್ಟಿಪ್ಲೆಕ್ಸಲ್ಲಿ ಆಗ್ತಾ ಇದೆ. ಮೋರ್ ದೆನ್ ಟೂ ಹಂಡ್ರೆಡ್ ಥಿಯೇಟರ್ಸ್ಗಳಲ್ಲಾಗುತ್ತೆ. ಹೌದು. ಇಲ್ಲ, ಪ್ರಾಪರ್ ಆಗಿ ಕುಸ್ತಿ ಮೇಲೆ ಇರುತ್ತೆ. ನಿಮಗೆ ಇಲ್ಲಿ ಶ್ರೀರಂಗಪಟ್ಟಣದ ಭಾಗದಲ್ಲಿ ಒಬ್ಬ ಇರೋ ಒಬ್ಬ ರಾಮ ಅನ್ನೋ ಕ್ಯಾರೆಕ್ಟರ್ ಮೇಲೇನೆ ಇಡೀ ಸಿನಿಮಾ ಹೋಗುತ್ತೆ. ಅವನೊಬ್ಬ ಊರಿನಲ್ಲಿರೋ ಕುಸ್ತಿಪಟು. ಆ ಕುಸ್ತಿಪಟು ಮೇಲೆ ಇಡೀ ಸಿನಿಮಾ ಹೋಗುತ್ತೆ. ಅಂದರೆ ತುಂಬ ಜನ ಬೆಂಗಳೂರಿಗೆ ಹುಡುಗರುಗಳು ಬರ್ತಾರೆ ಕನ್ಸಿಟ್ಕೊಂಡು. ಅವರೆಲ್ಲ ಅವ್ರು ಸಸ್ಟೈನ್ ಆಗಲ್ಲ ಬೆಂಗಳೂರಲ್ಲಿ ಬಂದು. ಅವ್ರ ಕನ್ಸನ್ನ ನನ್ಸು ಮಾಡ್ಕೊಳಕ್ಕೆ more than five years, ten years ಆಗುತ್ತೆ. ಆ ಥರ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗನ ಕತೆ ಇದು. ಆ ಮಿಡ್ಲ್ ಕ್ಲಾಸ್ ಹುಡುಗರನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ.
ಅಂದ್ರೆ ಸಿನಿಮಾದಲ್ಲಿ ಕಿಡ್ನಾಪಿಂಗ್ ಅದು ಇದು ಎಲ್ಲ ತೋರಿಸಿದ್ರ, ಆ ಏನು ಯಾವ ರೀತಿ ಅಂತ?
ಅಂದರೆ ನಾನು ಆಗಲೇ ಹೇಳ್ದಾಗೆ ಬ್ಯಾಂಗ್ಳೂರ್ಗೆ ಬಂದರೆ ತುಂಬ ಜನ ಕಳೆದೋಗ್ತಾರೆ. ನೀವು ತುಂಬ ಜನ ನಾವು ಆಟೋ ಡ್ರೈವರ್ಸ್ಗಳಾಗಿರ್ಬೋದು, ಸ್ವಿಗ್ಗಿ ಹುಡುಗರುಗಳನ್ನಾಗಿರಲಿ ನೋಡಿ ನೋಡಿದ್ರೆ ಅವ್ರು ಏನಕ್ಕೆ ಬಂದಿರ್ತಾರೆ, ಅವ್ರು ಮಾಡ್ತಿರೋದೇನು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ ಪಾಪ. ಆ- ಅವತ್ತಿನ ಊಟ ತಿಂಡಿಗೆ, ಅವತ್ತಿನ ಖರ್ಚಿಗೋಸ್ಕರ ಅವ್ರು ಕೆಲಸ ಮಾಡ್ತಿರ್ತಾರೆ. ಸೊ ಅವ್ರ ಲೈಫಲ್ಲಿ ಬ್ಯಾಂಗ್ಳೂರ್ ಯಾವ್ಯಾವ ಥರ ಆಗತ್ತೆ ಅನ್ನೋದು ಒಂದು ಸ್ಪೋರ್ಟ್ಸ್ ಬೇಸಲ್ಲಿ ಹೋಗಿದ್ದೀವಿ. ಅಂದರೆ ನಿಮಗೆ ಕುಸ್ತಿ, ಆಮ್, ಬೇರೆ ಒಂದು ವಿಲನ್ ಪೋರ್ಷನ್ ಎಲ್ಲ ಬಾಕ್ಸಿಂಗಲ್ಲಿ ಬರುತ್ತೆ. ಆ್ಯಂಡ್ ಒಂದು ಒಂದೊಳ್ಳೆ ಸಸ್ಪೆನ್ಸ್.
ಶರತ್ ಸರ್ ಜೊತೆ ಕೆಲಸ ಮಾಡಿದ್ದು, ಅವರು ನಿಮ್ಮ ಜೊತೆ ಹೇಗಿದ್ರು?
ಶರತ್ ಸರ್ ನನಗೆ ಮೊದಲಿಂದನೂ ಗೊತ್ತು. ಅಂದರೆ ಕಲಾವಿದರು ಮಕ್ಕಳಾಗಿರೋದ್ರಿಂದ ಅವರು ಲೋಹಿತ್ ಅವರ ಮಗ ಅಲ್ವಾ, ತುಂಬ ತುಂಬ ಒಳ್ಳೆ ಬಾಂಡಿಂಗ್ ಇತ್ತು. ಆ್ಯಂಡ್ ಸಿನಿಮಾಗೆ ತುಂಬ ಪ್ಲಸ್ ಆಯಿತು ಅವರು ಅವರು ನಮಗೆ ಬಂದು ನಮ್ಮ ಸಿನಿಮಾದಲ್ಲಾಗಿದ್ದು. ನಮ್ಮ ಕುಸ್ತಿ ಗುರುಗಳನ್ನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಮೋರ್ ದೆನ್ ಒಂದು ತರ್ಟಿ ಡೇಸ್ ವರ್ಕ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಕೂಡ ಮಾಡಿಕೊಟ್ರು ಸಿನಿಮಾನ ಅವರು.
ಈ ಮೂವಿಲಿ ಏನ್ ಮೆಸೇಜ್ ಇದೆ?
ಸರ್, ಟೂ ಅವರ್ಸ್ ಜನನ ಎಂಟರ್ಟೈನ್ ಮಾಡ್ತೀವಿ. ಮೆಸೇಜ್ ಕೊಟ್ಟಿದ ತಕ್ಷಣ ಜನ ಚೇಂಜ್ ಆಗಿಬಿಡ್ತಾರೆ, ಜನಕ್ಕೆ ನಾವು ಇದು ಮಾಡ್ತೀವಿ ಅನ್ನೋಕ್ಕಾಗಲ್ಲ. ಜನ ಕೂಡ ನೂರು ರೂಪಾಯಿಗೆ two hours the best entertain ಮಾಡ್ತೀವಿ. ನಾನು ಆಗಲೇ ಹೇಳ್ದಾಗೆ ಇದು ಈ ಈ ಭಾಗದ ಒಬ್ಬ ಹುಡುಗನ ಲೈಫ್ ಸ್ಟೈಲ್. ಅಂದರೆ ನಿಮಗೆ ಇವತ್ತು ಸಿನಿಮಾದಲ್ಲಿ ಕಂಟೆಂಟ್ ಬೇಕು, ಕಂಟೆಂಟ್ ಬೇಕು ಅಂತಾರಲ್ಲ, ಸೊ ಒಂದು ಒಳ್ಳೆ ಕಂಟೆಂಟ್, ಒಂದು ಹಳ್ಳಿ ಸಬ್ಜೆಕ್ಟು, ಒಂದು ಒಳ್ಳೆ ಕಂಟೆಂಟ್ ಒಟ್ಟಿಗೆ ನಾವು ಟೂ ಅವರ್ಸ್ ಜನನ ಎಂಟರ್ಟೈನ್ ಏನು ಮಾಡಬೇಕು ಅದನ್ನು ಪ್ರಾಪರಾಗಿ ಕಮರ್ಷಿಯಲ್ ವೇಲ್ ಮಾಡಿದ್ದೀವಿ.